ಕ್ರಿಶ್ಚಿಯನ್ ಹುಡುಗಿ ಇಸ್ಲಾಮಿಗೆ ಮತಾಂತರ. ಕೇವಲ ಹದಿನೇಳು ವಯಸ್ಸಿನ ಆ ಮುಗ್ಧ ಹೆಣ್ಣು ಮಗು ಇಸ್ಲಾಂ ಧರ್ಮ ಸ್ವೀಕರಿಸಲು ಕಾರಣವಾದ ಒಂದು ರೋಚಕ ಚರಿತ್ರೆ ಇದು. ಈ ಚರಿತ್ರೆಯನ್ನು ನೀವು ಕೇಳಿದರೆ ಆಶ್ಚರ್ಯಗೊಳ್ಳುವಿರಿ. Welcome back to Mangalore Voice Kannada YouTube channel. ಸ್ನೇಹಿತರೆ, ನಾನು ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ಹದಿನೇಳು ವಯಸ್ಸಿನ ಆ ಯುವ ತರುಣಿ ಹೆಣ್ಣು ಮಗು ಅವಳ ಜೀವನದಲ್ಲಿ ನಡೆದ ಆ ಅದ್ಭುತವನ್ನು ಈ ರೀತಿಯಲ್ಲಿ ವಿವರಿಸುತ್ತಾಳೆ. ಆ ಹುಡುಗಿ ಹೇಳುತ್ತಾಳೆ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಅಲ್ಲಾಹನ ಹೆಸರಿನಲ್ಲಿ. ಕ್ರಿಶ್ಚಿಯನ್ ಹುಡುಗಿ ಇಸ್ಲಾಂ ಧರ್ಮವನ್ನು ಏಕೆ ಸ್ವೀಕರಿಸುತ್ತಾಳೆ? ಈ ದಾರಿಯನ್ನು ಆರಿಸಿಕೊಳ್ಳಲು ಮತ್ತು ಅವಳ ಕುಟುಂಬವು ಇಷ್ಟು ವರ್ಷಗಳ ಕಾಲ ಅನುಸರಿಸಿದ ಮಾರ್ಗವನ್ನು ತ್ಯಜಿಸಲು ಕಾರಣವೇನು? ಇಂದು ನಿಮ್ಮ ವೆಬ್ಸೈಟ್ನಲ್ಲಿ ನನ್ನ ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾನು ಬಯಸುತ್ತೇನೆ. ನಾನು ಪ್ರೀತಿಯ ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್ ಕುಟುಂಬದಲ್ಲಿ ಬೆಳೆದಿದ್ದೇನೆ. ನಾನು ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್ ಆಗಿ ಬದುಕುತ್ತಿದ್ದೆ. ಬೇರೆ ದಾರಿ ನನಗೆ ತಿಳಿದಿರಲಿಲ್ಲ. ನಾನು ಪ್ರತಿ ಭಾನುವಾರ ಚರ್ಚಿಗೆ ಹೋಗುತ್ತಿದ್ದೆ ಮತ್ತು ಬಾಲ್ಯದಲ್ಲಿ ನಾನು ಮಲಗುವ ಮುನ್ನ ಪ್ರಾರ್ಥಿಸುತ್ತಿದ್ದೆ. ನಾನು ಚರ್ಚಿನಲ್ಲಿ ಭಾನುವಾರದ ತರಗತಿಗಳಿಗೆ ಹಾಜರಾಗಿದ್ದೆ. ನಾನು ಜೀಸಸ್ ದೇವರು ಎಂದು ನಂಬುತ್ತಿದ್ದೆ. ಹದಿನೇಳನೆಯ ವಯಸ್ಸಿನಲ್ಲಿ ನಾನು ಪದವಿ ಪಡೆಯಲು ಕಾಲೇಜಿಗೆ ಸೇರಿಕೊಂಡೆ ಮತ್ತು ನಿಧಾನವಾಗಿ ನಾನು ಪ್ರಾರ್ಥನೆ ಮಾಡುವುದು, ಚರ್ಚಿಗೆ ಹೋಗುವುದು, ಬೈಬಲ್ ಓದೋದು ಇತ್ಯಾದಿಗಳಲ್ಲಿ ಆಸಕ್ತಿಯನ್ನು ಕಳೆದುಕೊಂಡೆ. ಕೆಲವು ವರ್ಷಗಳ ನಂತರ ನಾನು ನನ್ನ ಪದವಿಯನ್ನು ಪೂರ್ಣಗೊಳಿಸಿದೆ. ನನ್ನ ಸ್ನೇಹಿತರೊಬ್ಬರು ಜಾಕೀರ್ ನಾಯಕ್ರವರ ವಿಡಿಯೋವನ್ನು ಕಳುಹಿಸಿದರು. ಆ ವಿಡಿಯೋದ ಶೀರ್ಷಿಕೆ ಹೀಗಿತ್ತು: ಕ್ರಿಶ್ಚಿಯನ್ ಮಹಿಳೆ ಇಸ್ಲಾಂ ಧರ್ಮವನ್ನು ಸ್ವೀಕರಿಸುತ್ತಾಳೆ. ನಾನು ಆ ಮೂವತ್ತು ನಿಮಿಷಗಳ ವಿಡಿಯೋವನ್ನು ಹತಾಶೆ ಮತ್ತು ದ್ವೇಷದಿಂದ ವೀಕ್ಷಿಸಲು ಪ್ರಾರಂಭಿಸಿದೆ. ಆ ವಿಡಿಯೋದಲ್ಲಿ ಡಾಕ್ಟರ್ ಜಾಕೀರ್ ನಾಯಕ್ರವರು ಜೀಸಸ್ ದೇವರಲ್ಲ, ಆದರೆ ದೇವರ ಸಂದೇಶವಾಹಕ ಎಂದು ಹೇಳಿದರು ಮತ್ತು ಅವರು ಅನೇಕ ಶ್ಲೋಕಗಳ ಮೂಲಕ ಬೈಬಲ್ನಿಂದ ಉಲ್ಲೇಖಗಳನ್ನು ನೀಡಿದರು. ನಾನು ನನ್ನ ಶೆಲ್ಫಿಗೆ ಓಡಿ ನನ್ನ ಬೈಬಲ್ ಅನ್ನು ಎತ್ತಿಕೊಂಡು ಜಾಕೀರ್ ನಾಯಕ್ ಹೇಳಿದ ಆ ಉಲ್ಲೇಖಗಳನ್ನು ಬೈಬಲ್ನಲ್ಲಿ ಹುಡುಕಲು ಪ್ರಾರಂಭಿಸಿದೆ. ಅದ್ಭುತ! ಜಾಕೀರ್ ನಾಯಕ್ ಹೇಳಿದ್ದು ನಿಜ. ನಾನು ಮಂತ್ರಮುಗ್ಧನಾಗಿದ್ದೆ ಮತ್ತು ನನ್ನ ಜೀವನದ ಈ ಹಂತದಲ್ಲಿ ಇಸ್ಲಾಂ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ನನಗೆ ಅಪಾರ ಆಸಕ್ತಿ ಇತ್ತು. ಹಾಗಾಗಿ ನಾನು ನನ್ನ ಸ್ನೇಹಿತನಿಂದ ಕುರ್ಆನನ್ನು ಖರೀದಿಸಿದೆ. ಅರೇಬಿಕ್ ಭಾಷೆಯು ಬಲಭಾಗದಿಂದ ಪ್ರಾರಂಭವಾಗುತ್ತೆ ಎಂದು ನನಗೆ ತಿಳಿದಿರಲಿಲ್ಲ. ಆದ್ದರಿಂದ ನಾನು ಕುರ್ಆನಿನ ಕೊನೆಯ ಪುಟ ಮೊದಲ ಪುಟ ಎಂದು ಯೋಚಿಸುತ್ತಿದ್ದೆ. ನಾನು ನನ್ನ ಕುರ್ಆನಿನ ಕೊನೆಯ ಭಾಗವನ್ನು ತೆರೆದು ಸೂರಾ ಅಲ್ ಇಖ್ಲಾಸನ್ನು ಓದಿದೆ. ಆ ಸೂರಾದಲ್ಲಿ ಅಲ್ಲಾಹನು ತನ್ನ ಬಗ್ಗೆ ಹೇಳುತ್ತಾನೆ, ಕುಲ್ ಹುವಲ್ಲಾಹು ಅಹದ್. ಪ್ರವಾದಿಯವರೇ ಹೇಳಿರಿ, ಅವನು ಅಲ್ಲಾಹು ಏಕಮಾತ್ರನು. ಅಲ್ಲಾಹು ಸ್ವಮದ್, ಅಲ್ಲಾಹು ನಿರಪೇಕ್ಷನು, ಎಲ್ಲರೂ ಆತನ ಅವಲಂಬಿತರು. ಲಂ ಯಲಿದ್ ವಲಂ ಯೂಲದ್, ಅವನು ಜನ್ಮ ಕೊಟ್ಟಿಲ್ಲ ಹಾಗೂ ಜನ್ಮ ಪಡೆದಿಲ್ಲ. ವಲಂ ಯಕುಲ್ಲಹು ಕುಫುವನ್ ಅಹದ್. ಅವನಿಗೆ ಸರಿಸಮಾನರು ಯಾರೂ ಇಲ್ಲ. ಈ ಸೂರ ನನ್ನ ಸಂಪೂರ್ಣ ಜೀವನವನ್ನು ಬದಲಾಯಿಸಿದೆ. ಮೊದಲ ಸೂಕ್ತದಲ್ಲಿ ಹೌದು, ದೇವರು ಒಬ್ಬನೇ ಎಂದು ಯೋಚಿಸುವಂತೆ ಮಾಡಿತು. ದೇವರು ಹೇಗೆ ಮೂರು ಬಹುದೇವರುಗಳು ಇರುವುದಿಲ್ಲ. ಅಲ್ಲಾಹು ಸುಬ್ಹಾನಹು ವ ತಆಲಾ ದೇವರು ಮತ್ತು ಜೀಸಸ್ ಒಬ್ಬ ಪ್ರವಾದಿ. ಅವನು ಜನ್ಮ ಕೊಟ್ಟಿಲ್ಲ ಹಾಗೂ ಜನ್ಮ ಪಡೆದಿಲ್ಲ. ಈ ಶ್ಲೋಕ ನನ್ನ ಮನಸ್ಸಿಗೆ ತುಂಬ ನಾಟಿದೆ. ದೇವರು ಭೂಮಿಯಲ್ಲಿ ಹೇಗೆ ಹುಟ್ಟುತ್ತಾನೆ, ಸೃಷ್ಟಿಕರ್ತ ಹೇಗೆ ಸೃಷ್ಟಿಯಾಗುತ್ತಾನೆ, ಸುಬ್ಹಾನಲ್ಲಾಹ್. ನನ್ನ ಸೃಷ್ಟಿಕರ್ತನನ್ನು ನಿರ್ಲಕ್ಷಿಸಿ ಅಲ್ಲಾಹನು ಸಂದೇಶವಾಹಕನಾಗಿ ಕಳುಹಿಸಿದ ವ್ಯಕ್ತಿಗೆ ಪೂಜೆ ಸಲ್ಲಿಸುವ ಮೂಲಕ ನಾನು ದೊಡ್ಡ ತಪ್ಪು ಮಾಡುತ್ತಿದ್ದೆ ಎಂದು ನಾನು ಭಾವಿಸಿದೆ. ಕ್ರಿಶ್ಚಿಯನ್ನರಿಗೆ ಇಸ್ಲಾಂ ಧರ್ಮವನ್ನು ಅರ್ಥ ಮಾಡಿಕೊಳ್ಳುವುದು ನಿಜವಾಗಿಯೂ ಸುಲಭ. ಆದರೆ ಕುರ್ಆನಿನಲ್ಲಿ ಏನಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಅಥವಾ ತಿಳಿದುಕೊಳ್ಳಲು ಅವರು ಗಮನ ಕೊಡುವುದಿಲ್ಲ. ಅವರು ತಮ್ಮ ಪೂರ್ವಜರು ಹೇಳಿದ್ದನ್ನು ನಂಬುತ್ತಾರೆ. ಆದರೆ ನಾನು ಇಸ್ಲಾಂ ಧರ್ಮವನ್ನು ಅಂಗೀಕರಿಸಿದ್ದೇನೆ, ಏಕೆಂದರೆ ಇಸ್ಲಾಂ ಧರ್ಮವು ಭೂಮಿಯ ಮುಖದ ಮೇಲೆ ಬಲವಾಗಿ ನಂಬುವ ಮತ್ತು ನಿಜವಾದ ದೇವರ ಪರಿಕಲ್ಪನೆಗೆ ಬದ್ಧವಾಗಿದೆ. ಇಸ್ಲಾಮಿನಲ್ಲಿ ಒಂದು ದೇವರ ಪರಿಕಲ್ಪನೆಯು ತುಂಬ ಸ್ಪಷ್ಟವಾಗಿದೆ ಮತ್ತು ಅದರ ಸಂಪೂರ್ಣ ಅಡಿಪಾಯವು ಏಕದೇವೋಪಾಸನೆಯನ್ನು ಆಧರಿಸಿದೆ. ಕ್ರಿಶ್ಚಿಯನ್ನರು ಯೇಸುವನ್ನು ದೇವರು ಎಂದು ನಂಬುತ್ತಾರೆ, ಆದರೆ ಜೀಸಸ್ ಸ್ವತಃ ತನಗಿಂತ ಶ್ರೇಷ್ಠನಾದ ದೇವರನ್ನು ಹೊಂದಿದ್ದನು. ಇಸ್ಲಾಮಿನಲ್ಲಿ ದೇವರಿಗೆ ತಂದೆ ಅಥವಾ ಮಗ ಇಲ್ಲ ಮತ್ತು ಯಾರೂ ಅಲ್ಲಾಹನಿಗಿಂತ ಶ್ರೇಷ್ಠರಲ್ಲ. ಬೈಬಲ್ನ ಹತ್ತು ಆಜ್ಞೆಗಳಲ್ಲಿ ದೇವರು ಒಬ್ಬನೇ ಮತ್ತು ನಾವು ಅವನನ್ನು ಮಾತ್ರ ಪೂಜಿಸಬೇಕು ಎಂದು ಉಲ್ಲೇಖಿಸಲಾಗಿದೆ. ಯೇಸು ಪ್ರವಾದಿ ಎಂಬುದು ತುಂಬ ಸ್ಪಷ್ಟ, ಕಾರಣ ಬೈಬಲ್ನಲ್ಲಿ ಹಲವಾರು ಬಾರಿ ಅವನು ದೇವರ ಪ್ರವಾದಿ ಎಂದು ಉಲ್ಲೇಖಿಸಲಾಗಿದೆ. ಪವಿತ್ರ ಕುರ್ಆನ್ ಜೀಸಸ್ ದೇವನಲ್ಲ ಅಥವಾ ದೇವರ ಮಗನೂ ಕೂಡ ಅಲ್ಲ ಎಂಬುದಕ್ಕೆ ಸ್ಪಷ್ಟವಾದ ಪುರಾವೆಗಳನ್ನು ಒದಗಿಸುತ್ತದೆ. ಬದಲಿಗೆ ಅವರು ದೇವರ ಪ್ರವಾದಿ ಮತ್ತು ಸಂದೇಶವಾಹಕರಾಗಿದ್ದರು. ಯೇಸು ತಾನು ದೇವರೆಂದು ಬೈಬಲ್ನಲ್ಲಿ ಹೇಳಿಲ್ಲ ಎಂದು ತಿಳಿದಾಗ ನನಗೆ ಆಘಾತವಾಯಿತು. ಇದು ಜೀಸಸ್ ದೇವರೆಂಬ ನನ್ನ ನಂಬಿಕೆಯನ್ನು ಪ್ರಶ್ನಿಸುವಂತೆ ಮಾಡಿತು. ಹಾಗಾಗಿ ಅವರು ದೇವರಲ್ಲ ಎಂಬ ಹಂತವನ್ನು ತಲುಪುವವರೆಗೂ ನಾನು ಅವರ ಬಗ್ಗೆ ಓದಲು ಪ್ರಾರಂಭಿಸಿದೆ. ಇಸ್ಲಾಂ ಧರ್ಮವು ತನ್ನ ಅನುಯಾಯಿಗಳಿಗೆ ಮೋಸೆಸ್ನಿಂದ ಜೀಸಸ್ನಿಂದ ಮುಹಮ್ಮದ್ವರೆಗೆ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲ ಪ್ರವಾದಿಗಳನ್ನು ಗೌರವಿಸಲು ಕಲಿಸುತ್ತದೆ ಎಂಬುದನ್ನು ಕಂಡಾಗ ನನಗೆ ಸಂತೋಷವಾಯಿತು. ಅವರೆಲ್ಲರೂ ಮಾನವ ಕುಲಕ್ಕೆ ಒಬ್ಬ ದೇವರನ್ನು ಆರಾಧಿಸಲು ಮತ್ತು ಸತ್ಯವನ್ನು ಕಲಿಸಿದರು. ನನ್ನ ಹಿಜಾಬಿನ ಕತೆ. ನಾನು ಈ ವಿಷಯದಲ್ಲಿ ಸಾಕಷ್ಟು ದ್ವೇಷದ ಕಮೆಂಟ್ಗಳನ್ನು ಎದುರಿಸಿದೆ. ಆದರೆ ನಾನು ಯಾವುದೇ ಸೃಷ್ಟಿಯನ್ನು ಮೆಚ್ಚಿಸಲು ಇಲ್ಲಿಲ್ಲ, ಕಾರಣ ನನ್ನ ರಬ್ಬಾದ ಅಲ್ಲಾಹನನ್ನು ಮೆಚ್ಚಿಸಲು ನಾನು ಇಲ್ಲಿದ್ದೇನೆ.
ನಾನು ನಿಕಾಬ್ ಧರಿಸಿದೆ, ಅದು ನನಗೆ ಹೆಮ್ಮೆ. ನೀವು ಅದನ್ನು ಸ್ಕಾರ್ಫ್ ಎಂದು ಕರೆಯಬಹುದು. ನನ್ನ ಸ್ಕಾರ್ಫ್ ನನ್ನ ಕೈಗಳನ್ನು ನನ್ನ ಬೆನ್ನಿನ ಹಿಂದೆ ಕಟ್ಟಿಸಿಲ್ಲ ಮತ್ತು ಅದು ದಬ್ಬಾಳಿಕೆಯ ಸಾಧನವಲ್ಲ. ಕುರ್ಆನ್ ವಿಜ್ಞಾನವು ಅಲ್ಲಾಹನ ಸೃಷ್ಟಿಗಳ ಬಗ್ಗೆ ಯೋಚಿಸಲು ನನಗೆ ಸಾಕಷ್ಟು ಸ್ಫೂರ್ತಿ ನೀಡಿತು. ಕುರ್ಆನಿನಲ್ಲಿ ವಿಜ್ಞಾನದ ಬಗ್ಗೆ ಅನೇಕ ಪುರಾವೆಗಳಿವೆ. ಆಧುನಿಕ ಉಪಕರಣಗಳು ಮತ್ತು ತಂತ್ರಜ್ಞಾನವನ್ನು ಬಳಸಿಕೊಂಡು ಇತ್ತೀಚೆಗೆ ಕಂಡುಬಂದ ಅನೇಕ ವೈಜ್ಞಾನಿಕ ಸತ್ಯಗಳನ್ನು ನಾನು ಕಂಡುಕೊಂಡಿದ್ದೇನೆ. ಆದರೆ ಸಾವಿರದ ನಾಲ್ನೂರು ವರ್ಷಗಳ ಹಿಂದಿನದನ್ನು ಕುರ್ಆನ್ ಹೇಗೆ ಹೇಳುತ್ತದೆ? ಓದಲು ಅಥವಾ ಬರೆಯಲು ತಿಳಿದಿಲ್ಲದ ವ್ಯಕ್ತಿಯು ವಿಜ್ಞಾನದ ಬಗ್ಗೆ ಹೇಗೆ ಹೇಳಬಹುದು ಎಂದು ಊಹಿಸಿ. ಹಾಗಾಗಿ ನಾನು ಇಸ್ಲಾಂ ಧರ್ಮ ಸತ್ಯದ ಧರ್ಮ, ಇಸ್ಲಾಂ ನೇರ ಮಾರ್ಗ ಎಂದು ಒಪ್ಪಿಕೊಂಡೆ. ಬಹುತೇಕ ಎಲ್ಲ ವೈಜ್ಞಾನಿಕ ಸಂಗತಿಗಳನ್ನು ಓದಿದ್ದೇನೆ. ಅದು ನನ್ನನ್ನು ಮೂಕನನ್ನಾಗಿಸಿದೆ. ನನ್ನ ಜೀವನದ ಈ ಹಂತದಲ್ಲಿ ನಾನು ಮುಸ್ಲಿಂ ಎಂದು ನಿರ್ಧರಿಸಿ ಮರುದಿನ ಇಸ್ಲಾಮಿಕ್ ಕಾಲೇಜಿಗೆ ಹೋದೆ ಮತ್ತು ನಾನು ಶಹಾದತ್ ಕಲಿಮಾ ಹೇಳಿದೆ. ನಾನು ಆ ಪದಗಳನ್ನು ಹೇಳಿದಾಗ ನನಗುಂಟಾದ ಫೀಲಿಂಗ್ ಸುಬ್ಹಾನಲ್ಲಾಹ್, ಅದನ್ನು ಹೇಳಲು ಸಾಧ್ಯವಿಲ್ಲ. ಕಲಿಮಾ ಪಠಿಸುವಾಗ ನನಗೆ ಹೇಗೆ ಅನಿಸಿತು ಎಂದು ಹೇಳಲು ಸಾಧ್ಯವಾಗಲಿಲ್ಲ. ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್ ವ ಅಶ್ಹದು ಅನ್ನ ಮುಹಮ್ಮದನ್ ಅಬ್ದುಹು ವ ರಸೂಲುಹ್. ಶಹಾದತ್ ಕಲಿಮವನ್ನು ಹೇಳಿದ ನಂತರ ಅಲ್ಲಿದ್ದ ಎಲ್ಲರೂ ತುಂಬ ಪ್ರೀತಿ ಮತ್ತು ಸಂತೋಷದಿಂದ ನನ್ನನ್ನು ತಬ್ಬಿಕೊಂಡರು ಮತ್ತು ನೀವು ನವಜಾತ ಶಿಶುವಿನಂತೆ ನಿಮ್ಮ ಹಿಂದಿನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದರು. ನಾನು ಹೊಸ ಮುಸ್ಲಿಂ ಆಗಿದ್ದಕ್ಕೆ ತುಂಬ ಸಂತೋಷವಾಯಿತು. ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ ನಂತರ ನಾನು ಇತರ ಧರ್ಮಗಳ ಬಗ್ಗೆ, ವಿಶೇಷವಾಗಿ ಕ್ರಿಶ್ಚಿಯನ್ ಧರ್ಮ, ಹಿಂದೂ ಧರ್ಮ, ಜೂದಾಯಿಸಂ ಬಗ್ಗೆ ಹೆಚ್ಚು ಅಧ್ಯಯನ ಮಾಡಿದ್ದೇನೆ ಮತ್ತು ದಅವಾ ಮಾಡಲು ಕಲಿತಿದ್ದೇನೆ. ನಾನು ಮೊದಲು ಕ್ರಿಶ್ಚಿಯನ್ ಆಗಿದ್ದಾಗ ನನಗೆ ಹೇಳಲಾದ ಎಲ್ಲವನ್ನು ಸತ್ಯ ಎಂದು ಒಪ್ಪಿಕೊಳ್ಳುವಂತೆ ನನಗೆ ಕಲಿಸಲಾಯಿತು. ಅವರು ಹೇಳಿದ್ದು ನಿಜವಾಗಿದೆಯಾ ಎಂದು ತನಿಖೆ ಮಾಡಲು ಮತ್ತು ಸತ್ಯವನ್ನು ಹುಡುಕಲು ನನಗೆ ಅವರು ಎಂದಿಗೂ ಪ್ರೋತ್ಸಾಹಿಸಲಿಲ್ಲ. ಆದರೆ ಇಸ್ಲಾಮಿನಲ್ಲಿ ಯಾರಾದರೂ ಅಥವಾ ಇಮಾಮೇ ಆಗಲಿ ನಮ್ಮ ಧರ್ಮಕ್ಕೆ ಸಂಬಂಧಿಸಿದಂತೆ ಏನಾದರೂ ಹೇಳಿದರೆ ಅದು ಸರಿಯಾಗಿದೆ ಎಂದು ಖಚಿತಪಡಿಸಿಕೊಳ್ಳಲು ನಮಗೆ ಹೇಳುತ್ತಾರೆ. ಕುರ್ಆನ್ ಅಥವಾ ಹದೀಸ್ ನೋಡಿ ಅದನ್ನು ನಾವೇ ಓದಲು ಪ್ರೋತ್ಸಾಹಿಸಲಾಗುತ್ತದೆ. ನಾವು ಮುಸ್ಲಿಮರು ಇನ್ನೊಬ್ಬರ ಮಾತುಗಳನ್ನು ಕುರುಡಾಗಿ ಸ್ವೀಕರಿಸುವುದಿಲ್ಲ. ನಮ್ಮ ಧರ್ಮವನ್ನು ಬದಲಾಯಿಸುವುದು ಸುಲಭವಲ್ಲ. ಹುಡುಗಿಯಾಗಿ ನಾನು ಪ್ರತಿದಿನ ಸಾಕಷ್ಟು ಪರಿಣಾಮಗಳನ್ನು ಎದುರಿಸುತ್ತೇನೆ. ಆದರೆ ಇನ್ನು ನಾನು ಯಾವಾಗಲೂ ಈ ಶ್ಲೋಕಗಳನ್ನು ನೆನಪಿಸಿಕೊಳ್ಳುತ್ತೇನೆ. ಫೈನ್ನ ಮಅಲ್ ಉಸ್ರಿ ಯುಸ್ರಾ, ನಿಜವಾಗಿಯೂ ಕಷ್ಟದ ಜೊತೆ ಸುಲಭವಿದೆ. ಇನ್ನ ಮಅಲ್ ಉಸ್ರಿ ಯುಸ್ರಾ, ಕಷ್ಟದ ಜೊತೆ ಖಂಡಿತ ಸುಲಭವಿದೆ.
ಅಲ್ಲಾಹನ ಮೇಲೆ ನನಗೆ ಬಲವಾದ ತವಕ್ಕುಲ್ ಇದೆ. ಅವನು ನನ್ನ ಹೋರಾಟಗಳನ್ನು, ಕಷ್ಟಗಳನ್ನು ಒಂದು ದಿನ ಹೆಚ್ಚು ಸುಲಭಗೊಳಿಸುತ್ತಾನೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಅವನು ಆರಿಸಿಕೊಂಡ ನೇರ ಮಾರ್ಗದಲ್ಲಿ ನನಗೆ ಮಾರ್ಗದರ್ಶನ ನೀಡಿದ್ದಕ್ಕಾಗಿ ನಾನು ಸಂತೋಷವಾಗಿದ್ದೇನೆ. ನನಗೆ ಅಲ್ಲಾಹು ಸಾಕು. ನನ್ನ ಪ್ರೀತಿಯ ಸ್ನೇಹಿತರೆ, ಇದು ಆ ಹುಡುಗಿ ಹೇಳಿದಂತಹ ವಿಷಯವಾಗಿದೆ. ಸ್ನೇಹಿತರೆ, ಇವತ್ತಿನ ಈ ಚರಿತ್ರೆ ನಿಮಗಿಷ್ಟವಾದರೆ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಅಲ್ಲಾಹನು ಎಲ್ಲರಿಗೂ ಹಿದಾಯತ್ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸುತ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.